ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಮ್ಮ ಹೊಲಗಳಲ್ಲಿ, ಹಣ್ಣು ತೋಟಗಳಲ್ಲಿ, ತರಕಾರಿ ತೋಟಗಳಲ್ಲಿ ಕಾಣುವ ಒಂದು ಸಣ್ಣ ಕವಚ ಆಕಾರದ ಹುಳು. ನಾವು ಕೈಗೆ ತೆಗೆದುಕೊಂಡರೆ ತಕ್ಷಣ ಒಂದು ಬಿಸಿಯ ವಾಸನೆ, ದುರ್ಗಂಧದ ಹೊಡೆತ. ಅದಕ್ಕೆ ಜನ ಇದನ್ನು ದುರ್ಗಂಧದ ಹುಳು ಎಂದು ಕರೆಯುತ್ತಾರೆ. ಆದರೆ ಈ ಸಣ್ಣ ಹುಳು ಕೇವಲ ಕೀಟವಲ್ಲ, ಇದು ಪ್ರಕೃತಿಯ ಒಂದು ರಹಸ್ಯ ಯೋಧ. ಇದು ಹೇಗೆ ಬದುಕುತ್ತದೆ? ಏಕೆ ದುರ್ಗಂಧವನ್ನು ಬಿಡುತ್ತದೆ? ಇದು ರೈತನ ಶತ್ರುನೋ ಅಥವಾ ಪ್ರಕೃತಿಯ ಸ್ನೇಹಿತನೋ ಎಂಬುದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ದುರ್ಗಂಧದ ಹುಳು ಅಥವಾ ಸ್ಟಿಂಗ್ ಬಗ್, ವೈಜ್ಞಾನಿಕವಾಗಿ ಇದು ಪೆಂಟಾಟೋಮಿಡೆ ಎಂಬ ಕುಟುಂಬಕ್ಕೆ ಸೇರಿದ್ದು, ಈ ಕುಟುಂಬದಲ್ಲಿ ಸುಮಾರು 5000ಕ್ಕೂ ಹೆಚ್ಚು ವಿಭಿನ್ನ ಪ್ರಭೇದಗಳಿವೆ. ಇದು ಹೆಮಿಪ್ಟಿರಾ ಎಂಬ ವರ್ಗಕ್ಕೆ ಸೇರಿದೆ, ಅಂದರೆ ಅರ್ಧ ರೆಕ್ಕೆಯ ಕೀಟಗಳು ಎಂದರ್ಥ. ಇದರಲ್ಲಿ ಸಸ್ಯರಸ ಹೀರುವ ಕೀಟಗಳು, ಉದಾಹರಣೆಗೆ ಎಲೆಹುಳು ಮತ್ತೆ ಕೀಟ ಇವುಗಳೆಲ್ಲ ಸೇರುತ್ತೆ. ಕೆಲವರು ಇದನ್ನು ಕವಚ ಹುಳು ಎಂದು ಕರೆಯುತ್ತಾರೆ, ಏಕೆಂದರೆ ಇದರ ದೇಹ ಕವಚದಂತೆ ತ್ರಿಭುಜಾಕಾರವಾಗಿ ಇರುತ್ತದೆ. ಸ್ಟಿಂಗ್ ಬಗ್ ಎಂದರೆ ದುರ್ಗಂಧ ಬಿಡುವ ಹುಳು. ಇದು ಹಾನಿಯಾಗುತ್ತಿದೆ ಎಂದು ಭಾವಿಸಿದಾಗ ತನ್ನ ರಕ್ಷಣೆಗಾಗಿ ದುರ್ಗಂಧದ ವಾಸನೆಯನ್ನು ಬಿಡುತ್ತದೆ. ಈ ವಾಸನೆ ಪ್ರಾಣಿಗಳನ್ನು, ಪಕ್ಷಿಗಳನ್ನು ದೂರ ಇಡುತ್ತದೆ. ಇದು ಅದರ ಪ್ರಕೃತಿಯ ಕವಚ, ಅದರ ಆಯುಧ. ಈ ಹುಳುವಿನ ದೇಹ ತುಂಬ ಆಸಕ್ತಿದಾಯಕ. ಇದು ಒಂದು ಕವಚದಂತೆ ಕಾಣುತ್ತದೆ, ತ್ರಿಭುಜಾಕಾರದ ಮೇಲ್ಭಾಗ ಮತ್ತು ಬಾಗಿದ ಅಂಚುಗಳು. ದೇಶದ ವಿವಿಧ ಭಾಗಗಳಲ್ಲಿ ಹಸಿರು ಬಣ್ಣದ ಮತ್ತು ಕಂದು ಬಣ್ಣದ ಎರಡು ವಿಧಗಳು ಸಾಮಾನ್ಯವಾಗಿ ಕಂಡುಬರುತ್ತದೆ. ಇದರ ತಲೆ ಸಣ್ಣದಾಗಿದೆ, ಮುಂದೆ ಪ್ರೊಬೋಸಿಸ್ ಅಥವಾ ಸೂಜಿ ಆಕಾರದ ಬಾಯಿ ಇರುತ್ತದೆ. ಇದರ ಮೂಲಕ ಸಸ್ಯದ ಎಲೆಯಲ್ಲಿರುವ, ಹಣ್ಣು ಕಾಳುಗಳಲ್ಲಿರುವ ರಸವನ್ನು ಇದು ಹೀರುತ್ತದೆ. ರೆಕ್ಕೆಗಳು ಎದೆಯ ಭಾಗಕ್ಕೆ ಜೋಡಣೆಗೊಂಡಿದ್ದು, ರೆಕ್ಕೆಗಳಲ್ಲಿ ಮೇಲ್ಭಾಗ ಕಠಿಣವಾಗಿರುತ್ತದೆ ಮತ್ತು ಕೆಳಭಾಗ ಮೃದುವಾಗಿರುತ್ತದೆ. ಹೀಗಾಗಿ ಹಾರಲು ಸಹಾಯವಾಗುತ್ತದೆ ಮತ್ತು ರಕ್ಷಣೆಯನ್ನು ಕೂಡ ನೀಡುತ್ತದೆ. ಇದರ ಹೊಟ್ಟೆಯ ಭಾಗದಲ್ಲಿ ದುರ್ಗಂಧದ ಗ್ರಂಥಿಗಳು ಇದ್ದು, ಇದಕ್ಕೆ ತೊಂದರೆ ಎಂದು ಭಾವಿಸಿದಾಗ ಈ ಗ್ರಂಥಿಗಳು ಆಲ್ಡಿಹೈಡ್ ವಾಸನೆಯನ್ನು ಬಿಡುತ್ತವೆ. ಇದೇ ಅದರ ಸ್ಟಿಂಗ್ ಡಿಫೆನ್ಸ್ ಸಿಸ್ಟಮ್. ಈ ಹುಳು ಸುಮಾರು ಅರ್ಧ ಸೆಂಟಿಮೀಟರ್ನಿಂದ 1 ಸೆಂಟಿಮೀಟರ್ವರೆಗೆ ಇರುತ್ತದೆ. ಆದರೆ ಇದರ ಪರಿಣಾಮ ತುಂಬ ದೊಡ್ಡದು. ಒಂದು ಹುಳು ಸಾಕು, ಬೆಳೆಯ ಎಲೆಯ ಮೇಲೆ ಕಪ್ಪು ಚುಕ್ಕೆಗಳು ಮೂಡುತ್ತವೆ, ಹಣ್ಣಿನ ಬಣ್ಣ ಬದಲಾಗುತ್ತದೆ. ಇದು ಕೇವಲ ರಸ ಹೀರುವ ಹುಳು ಮಾತ್ರವಲ್ಲ, ಇದು ಬೆಳೆಯ ಜೀವಶಕ್ತಿ ಹೀರಿಕೊಳ್ಳುವ ಶತ್ರು.
ಇದಿಷ್ಟು ಈ ಹುಳುವಿನ ರಚನೆ. ಆದರೆ ಹುಳು ಹುಟ್ಟುವುದು ಹೇಗೆ? ಇದರ ಮೊಟ್ಟೆ, ಇದರ ಹಸಿರು ಹಂತ, ವಯಸ್ಕ ಹಂತ ಎಲ್ಲವೂ ಹೇಗೆ ನಡೆಯುತ್ತದೆ? ಇದರ ಬಗ್ಗೆ ತಿಳಿಯೋಣ. ಪ್ರತಿಯೊಂದು ಜೀವಿಗೂ ಒಂದು ಜೀವನ ಚಕ್ರವಿದೆ. ಹುಟ್ಟುವುದು, ಬೆಳೆಯುವುದು, ಸಂತಾನೋತ್ಪತ್ತಿ ಮತ್ತು ಕೊನೆಗೆ ಸಾವನ್ನು ಕಾಣುವುದು. ದುರ್ಗಂಧದ ಹುಳು ಕೂಡ ಇದೇ ಪ್ರಕೃತಿಯ ನಿಯಮದೊಂದಿಗೆ ಬದುಕುತ್ತಿದೆ. ಇದರ ಜೀವನ ಚಕ್ರವನ್ನು ನಾವು ಮೂರು ಹಂತಗಳಲ್ಲಿ ನೋಡಬಹುದು: ಅಂಡೆ, ನಿಂಫ್ ಮತ್ತು ವಯಸ್ಕ ಹಂತ. ಎಗ್ ಸ್ಟೇಜ್, ಅಂಡೆ ಹಂತ. ದುರ್ಗಂಧದ ಹುಳುವಿನ ಹೆಣ್ಣು ಹುಳು ಸಾಮಾನ್ಯವಾಗಿ ಸಸ್ಯದ ಎಲೆಯ ಕೆಳಭಾಗದಲ್ಲಿ ಮೊಟ್ಟೆಯನ್ನು ಇಡುತ್ತದೆ. ಪ್ರತಿ ಬಾರಿ ಸುಮಾರು 20ರಿಂದ 30 ಮೊಟ್ಟೆಗಳನ್ನು ಇಡುತ್ತವೆ. ಅವು ಸಣ್ಣ ಬಿಳಿ ಅಥವಾ ಹಸಿರು ಬಣ್ಣದ ಮೊಟ್ಟೆಯಂತೆ ಕಾಣುತ್ತವೆ. ಈ ಮೊಟ್ಟೆಗಳು ಸಾಮಾನ್ಯವಾಗಿ 4ರಿಂದ 7 ದಿನಗಳಲ್ಲಿ ಬಿಚ್ಚಿಕೊಳ್ಳುತ್ತವೆ. ಅಂದಿನಿಂದ ಹೊಸ ಜೀವನ ಹುಟ್ಟುತ್ತದೆ. ಈ ಜೀವನಕ್ಕೆ ನಿಂಫ್ ಎಂದು ಹೆಸರು. ನಿಂಫ್ ಹಂತದಲ್ಲಿ ಹುಳು ಇನ್ನೂ ಹಾರಲು ಸಾಧ್ಯವಿರುವುದಿಲ್ಲ. ಇದು ಸಣ್ಣದಾಗಿದ್ದು ಬಣ್ಣವು ಸಾಮಾನ್ಯವಾಗಿ ಹಳದಿ ಅಥವಾ ಕಿತ್ತಳೆ ಬಣ್ಣದಲ್ಲಿ ಇರುತ್ತದೆ. ದಿನದಿಂದ ದಿನಕ್ಕೆ ರೆಕ್ಕೆಗಳು ಕಾಣಿಸಿಕೊಳ್ಳಲು ಪ್ರಾರಂಭವಾಗುತ್ತವೆ. ನಿಂಫ್ ಹಂತದಲ್ಲಿ ಹುಳು ಹಲವಾರು ಬಾರಿ ತನ್ನ ಮೋಲ್ಟಿಂಗ್ ಅನ್ನು ಬದಲಾಯಿಸುತ್ತದೆ, ಅಂದರೆ ಕವಚವನ್ನು ಬದಲಾಯಿಸುತ್ತದೆ. ಪ್ರತಿ ಬಾರಿ ಕವಚವನ್ನು ಬದಲಾಯಿಸುವಾಗ ಅದು ಸ್ವಲ್ಪ ದೊಡ್ಡದಾಗುತ್ತದೆ ಮತ್ತು ಬಣ್ಣ ಬದಲಾಗುತ್ತಾ ಬರುತ್ತದೆ. ಇದು ಸುಮಾರು 20ರಿಂದ 30 ದಿನಗಳವರೆಗೆ ನಡೆಯುತ್ತದೆ. ವಯಸ್ಕ ಹಂತ. ಕೊನೆಗೆ ನಿಂಫ್ ಪರಿಪೂರ್ಣ ಹುಳುವಾಗಿ ರೂಪುಗೊಳ್ಳುತ್ತದೆ ಮತ್ತು ಹಾರಲು ಶಕ್ತಿಯುತವಾಗುತ್ತದೆ. ಅಂದಿನಿಂದ ಅದರ ದೇಹದ ಬಣ್ಣ ಕಂದು ಅಥವಾ ಹಸಿರು ಬಣ್ಣವಾಗುತ್ತದೆ. ಈ ವಯಸ್ಕ ಹುಳುಗಳು ಕೇವಲ ಒಂದು ವಾರ ಅಥವಾ ತಿಂಗಳುಗಳು ಮಾತ್ರ ಬದುಕುತ್ತವೆ. ಒಂದು ಹೆಣ್ಣು ಹುಳು ತನ್ನ ಜೀವನದಲ್ಲಿ ನೂರಾರು ಮೊಟ್ಟೆಗಳನ್ನು ಇಡಬಲ್ಲದು. ಹೀಗಾಗಿ ಒಂದು ಹುಳು ಕೇವಲ ಒಂದು ವಾರದಲ್ಲಿ ಒಂದು ದೊಡ್ಡ ಜನಸಂಖ್ಯೆಯಾಗಿ ಬೆಳೆದು ಬಿಡುತ್ತವೆ. ಅಂದರೆ ರೈತರು ಒಂದು ಹುಳುವನ್ನು ಹೊಲದಲ್ಲಿ ನೋಡಿದರೆ ಅದು ಮುಂದಿನ ತಿಂಗಳಲ್ಲಿ ನೂರಾರು ಹುಳುವಿನ ಸಂಕೇತವಾಗಬಹುದು. ಅದಕ್ಕಾಗಿ ಈ ಕೀಟದ ಜೀವನ ಚಕ್ರವನ್ನು ತಿಳಿದುಕೊಳ್ಳುವುದು ಅತ್ಯಂತ ಅಗತ್ಯ. ಹಾಗಾದರೆ ದುರ್ಗಂಧ ಹುಳುವಿನ ಪ್ರಮುಖ ಆಹಾರದ ರಹಸ್ಯವೇನು? ಸಸ್ಯದ ರಸವನ್ನು ಇದು ಸಸ್ಯದ ಎಲೆ, ಕಾಂಡ ಮತ್ತು ಹಣ್ಣು ಮತ್ತು ಕಾಳಿನ ಒಳಗಿನ ರಸವನ್ನು ಹೇಗೆ ಹೀರುತ್ತವೆ, ಇದರಿಂದ ಬೆಳೆಗೆ ಹೇಗೆ ಹಾನಿ ಆಗುವುದು ಎಂಬುದನ್ನು ನೋಡೋಣ. ಎಲೆಗಳಲ್ಲಿ ಕಪ್ಪು ಚುಕ್ಕೆಗಳು ಅಥವಾ ಹಳದಿ ಬಣ್ಣದ ಕಲೆಗಳು ಕಾಣಿಸಿಕೊಳ್ಳುತ್ತವೆ. ಸಸ್ಯದ ಆಹಾರ ಸಂಚಲನೀಯ ವ್ಯವಸ್ಥೆ ಹಾನಿಯಾಗುತ್ತದೆ. ಎಲೆಗಳು ಒಣಗುತ್ತವೆ ಮತ್ತು ಬೆಳೆಗಳು ಕುಂಠಿತವಾಗುತ್ತವೆ. ಇದು ಎಲೆಯಲ್ಲಿ ಕಾಣಿಸಿಕೊಳ್ಳುವ ಹಾನಿ.
ಟೊಮೊಟೊ, ಮೆಣಸಿನಕಾಯಿ, ಬದನೆಕಾಯಿ, ಸೋಯಾಬೀನ್ ಮತ್ತು ಬೇಳೆ ಇವುಗಳಲ್ಲಿ ಹೆಚ್ಚು ಹಾನಿ ಉಂಟಾಗುತ್ತದೆ. ಹಣ್ಣಿನ ಮೇಲೆ ಕಪ್ಪು ಕಲೆಗಳು ಅಥವಾ ಬಣ್ಣ ಬದಲಾವಣೆ ಕಾಣಿಸುತ್ತದೆ. ಜೊತೆಗೆ ಹಣ್ಣಿನ ರುಚಿ ಮತ್ತು ಮಾರುಕಟ್ಟೆಯ ಮೌಲ್ಯ ಕಡಿಮೆಯಾಗುತ್ತದೆ. ಇದಿಷ್ಟು ತರಕಾರಿಗಳಿಗೆ ಮತ್ತು ಹಣ್ಣುಗಳಿಗೆ ಆಗುವಂತಹ ಹಾನಿ. ಹಾಗಾದರೆ ಧಾನ್ಯ ಮತ್ತು ಕಾಳು ಬೆಳೆಗಳಿಗೆ ಯಾವ ರೀತಿಯಾಗಿ ಹಾನಿಯಾಗುತ್ತದೆ? ಹುಳು ಕಾಳಿನ ಒಳಗೆ ದ್ರವ ಹೀರಿಕೊಳ್ಳುತ್ತದೆ, ಕಾಳು ಖಾಲಿಯಾಗುತ್ತದೆ, ಬೆಳೆಯ ಗುಣಮಟ್ಟ ಕಡಿಮೆಯಾಗುತ್ತದೆ, ಜೊತೆಗೆ ರೈತನಿಗೆ ನೇರ ಆರ್ಥಿಕ ನಷ್ಟವಾಗುತ್ತದೆ. ಫಾರ್ ಎಕ್ಸಾಂಪಲ್, 1 ಎಕರೆ ಬೆಳೆ ಮೇಲೆ ಈ ಹುಳು ದಾಳಿ ಮಾಡಿದರೆ 15ರಿಂದ 30%ವರೆಗೆ ಉತ್ಪಾದನಾ ಹಾನಿ ಸಂಭವಿಸುವುದು. ಅಂದರೆ ರೈತರಿಗೆ ಸಾವಿರಾರು ರೂಪಾಯಿಗಳ ನಷ್ಟ. ಬೆಳೆಯ ಹೊಲಗಳಲ್ಲಿ ಈ ಕೆಳಗಿನ ಲಕ್ಷಣಗಳು ಕಂಡುಬಂದರೆ ಅದು ದುರ್ಗಂಧ ಹುಳುವಿನ ದಾಳಿಯ ಸಾಧ್ಯತೆ ಇದೆ. ಎಲೆಗಳಲ್ಲಿ ಸಣ್ಣ ಚುಕ್ಕೆಗಳು ಅಥವಾ ಒಣ ಭಾಗಗಳು, ಹಣ್ಣಿನ ಮೇಲೆ ಚುಕ್ಕೆಗಳು ಮತ್ತು ಬಣ್ಣ ಬದಲಾವಣೆ, ಸಸ್ಯದ ಬಳಿ ದುರ್ಗಂಧದ ವಾಸನೆ, ರಾತ್ರಿಯ ಸಮಯದಲ್ಲಿ ಬೆಳಕಿನ ಬಳಿ ಕೀಟಗಳು ಹೆಚ್ಚಾಗುವುದು. ಇದು ದುರ್ಗಂಧ ಹುಳುವಿನ ದಾಳಿಯ ಸಾಧ್ಯತೆಯ ಲಕ್ಷಣಗಳು. ಪ್ರತಿಯೊಂದು ಜೀವಿಯು ಪ್ರಕೃತಿಯ ಒಂದು ಕೊಂಡಿ. ಕಳೆದ ಭಾಗಗಳಲ್ಲಿ ನಾವು ದುರ್ಗಂಧದ ಹುಳುವಿನ ರಚನೆ ಮತ್ತು ಅದರ ಕೃಷಿಯ ಮೇಲಿನ ಹಾನಿಯನ್ನು ನೋಡಿದ್ದೇವೆ. ಆದರೆ ಈಗೊಂದು ಪ್ರಶ್ನೆ, ಈ ಹುಳುವಿನಿಂದ ಅಸ್ತಿತ್ವ ಪ್ರಕೃತಿಗೆ ಯಾವುದಾದರೂ ಒಂದು ಲಾಭ ಇದೆಯಾ? ಹೌದು, ಇದೆ. ದುರ್ಗಂಧ ಹುಳುವಿನ ಕೆಲವು ಪ್ರಭೇದಗಳು ಸಸ್ಯದ ರಸ ಹೀರುವ ಕೀಟಗಳಷ್ಟೇ ಅಲ್ಲ, ಕೆಲವು ಪ್ರಭೇದಗಳು ಇತರ ಕೀಟಗಳ ಮೊಟ್ಟೆಯನ್ನು ತಿನ್ನುತ್ತವೆ. ಫಾರ್ ಎಕ್ಸಾಂಪಲ್, ಪೊಡಿಸಸ್ ಮ್ಯಾಕ್ಯುಲಿವೆಂಟಸ್ ಎಂಬ ಪ್ರಿಡೇಟರಿ ಸ್ಟಿಂಗ್ ಬಗ್, ಇದು ಹಾನಿಕಾರಕ ಕೀಟಗಳ ಮೊಟ್ಟೆಯನ್ನು ಮತ್ತು ನಿಂಪುಗಳನ್ನು ತಿನ್ನುತ್ತದೆ. ಇದರ ಮೂಲಕ ಅದು ಕೃಷಿಯ ಪರಿಸರದ ಸಮತೋಲನವನ್ನು ಕಾಪಾಡುತ್ತದೆ. ಆಹಾರ ಸರಪಳಿಯಲ್ಲಿ ಇವು ಕೆಲವು ಪಕ್ಷಿಗಳಿಗೆ, ಹಾವುಗಳಿಗೆ, ಸರೀಸೃಪಗಳಿಗೆ ಮತ್ತು ಕೆಲವು ಕೀಟಗಳಿಗೆ ಆಹಾರವಾಗುತ್ತವೆ. ಹೀಗಾಗಿ ದುರ್ಗಂಧದ ಹುಳುಗಳು ಆಹಾರ ಸರಪಳಿಯ ಮಧ್ಯದ ಕೊಂಡಿಗಳಾಗಿವೆ. ಅಷ್ಟೇ ಅಲ್ಲದೆ ನಾವು ಒಂದು ಪ್ರಭೇದವನ್ನು ಅಳಿಸಿದರೆ ಅದರ ಮೇಲೆ ನಂಬಿಕೊಂಡಿರುವಂತಹ ಇತರ ಜೀವಿಗಳು ನಾಶವಾಗುತ್ತವೆ. ದುರ್ಗಂಧ ಹುಳುವಿನ ದುರ್ಗಂಧ ಬಿಡುವ ರಾಸಾಯನಿಕ ಸಂಯುಕ್ತಗಳನ್ನು ವಿಜ್ಞಾನಿಗಳು ಅಧ್ಯಯನ ಮಾಡುತ್ತಿದ್ದಾರೆ. ಅವು ನ್ಯಾಚುರಲ್ ಡಿಫೆನ್ಸ್ ಕೆಮಿಸ್ಟ್ರಿ ಎಂದರೆ ಪ್ರಕೃತಿಯ ರಕ್ಷಣಾ ತಂತ್ರಗಳ ಅಧ್ಯಯನಕ್ಕೆ ಅತ್ಯಂತ ಉಪಯುಕ್ತ. ಇದರಿಂದ ಮಾನವನ ವೈದ್ಯಕೀಯ ಕ್ಷೇತ್ರದಲ್ಲಿಯೂ ಹೊಸ ಪ್ರಯೋಗಗಳು ನಡೆಯುತ್ತವೆ. ದುರ್ಗಂಧ ಹುಳುವಿನ ಹಾನಿ ಕೇವಲ ಹೊಲದವರೆಗೂ ಸೀಮಿತವಲ್ಲ, ಅದು ಕೆಲವೊಮ್ಮೆ ನಮ್ಮ ಮನೆಗಳಿಗೂ ನುಗ್ಗುತ್ತವೆ.
ಚಳಿಗಾಲದಲ್ಲಿ ಬಿಸಿ ಸ್ಥಳದ ಹುಡುಕಾಟದಲ್ಲಿ ಮನೆಯ ಗೋಡೆ, ಕಿಟಕಿ ಅಥವಾ ಬಟ್ಟೆಗಳಲ್ಲಿ ಅಡಗಿಕೊಳ್ಳುತ್ತವೆ. ಇದರಿಂದ ಮನೆಯಲ್ಲಿ ದುರ್ಗಂಧದ ವಾಸನೆ ಬರುತ್ತದೆ. ಕೆಲವರಿಗೆ ಇದರ ವಾಸನೆ ಅಲರ್ಜಿ ಉಂಟಾಗಬಹುದು. ಆದರೆ ಸಾಮಾನ್ಯವಾಗಿ ಮಾನವರಿಗೆ ಇದು ಅಪಾಯಕಾರಿಯಲ್ಲ. ಆದರೆ ಸಸ್ಯಪ್ರಿಯರಿಗೆ ಇದು ತೊಂದರೆ. ಹಾಗಾದರೆ ನಾವು ಈ ದುರ್ಗಂಧದ ಹುಳುವಿನ ಹಾನಿಯನ್ನು ಹೇಗೆ ತಡೆಗಟ್ಟಬಹುದು? ಇದನ್ನು ಮೂರು ರೀತಿಯಲ್ಲಿ ನಿಯಂತ್ರಿಸಬಹುದು. ಒಂದು, ಸಾವಯವ ವಿಧಾನ, ಜೈವ ವಿಧಾನ ಮತ್ತು ರಾಸಾಯನಿಕ ವಿಧಾನ. ಸಾವಯವ ವಿಧಾನ, ಆರ್ಗಾನಿಕ್ ಮೆಥಡ್. ಸಾವಯವ ವಿಧಾನ, ಆರ್ಗ್ಯಾನಿಕ್ ಮೆಥಡ್. 5 ಮಿನಿ ನಿಂಬೆಹಣ್ಣು, 1 ಲೀಟರ್ ನೀರು ಮಿಶ್ರಣ ಮಾಡಿ ವಾರಕ್ಕೆ ಒಂದು ಬಾರಿ ಸ್ಪ್ರೇ ಮಾಡಿದರೆ ಹುಳುವಿನ ಸಂಖ್ಯೆಯನ್ನು ಬಹಳ ಮಟ್ಟಿಗೆ ಕಡಿಮೆ ಮಾಡಬಹುದು. ಅಥವಾ 1 ಲೀಟರ್ ನೀರಿಗೆ 1 ಚಮಚ ಲಿಕ್ವಿಡ್ ಸೋಪ್ ಹಾಕಿ ಸ್ಪ್ರೇ ಮಾಡಿದರೆ ಹುಳುಗಳ ಮೇಲ್ಭಾಗದಲ್ಲಿ ಬಿದ್ದಾಗ ಉಸಿರಾಟ ಅಡ್ಡಿ ಉಂಟಾಗುತ್ತದೆ. ದುರ್ಗಂಧದ ಹುಳುಗಳು ರಾತ್ರಿ ಬೆಳಕಿಗೆ ಸೆಳೆಯಲ್ಪಡುತ್ತವೆ. ಬೆಳಕಿನ ಬಳಿಯ ಬಟ್ಟಲುಗಳಲ್ಲಿ ನೀರು ತುಂಬಿಸಿ ಟ್ರ್ಯಾಪ್ ಮಾಡಬಹುದು. ಜೈವ ನಿಯಂತ್ರಣ, ಬಯಾಲಜಿಕಲ್ ಕಂಟ್ರೋಲ್. ವಿಜ್ಞಾನಿಗಳು ಕಂಡುಹಿಡಿದಿರುವ ಕೆಲವು ಸಹಜ ಶತ್ರುಗಳು ದುರ್ಗಂಧದ ಹುಳುವಿನ ಮೊಟ್ಟೆಯನ್ನು ನಾಶ ಮಾಡುತ್ತವೆ. ಅವು ಹುಳುವಿನ ಮೊಟ್ಟೆಯಲ್ಲಿ ತಮ್ಮ ಮೊಟ್ಟೆಯನ್ನು ಇಡುತ್ತವೆ. ಆಮೇಲೆ ಆ ಮೊಟ್ಟೆಯಿಂದ ಹುಟ್ಟುವ ಹೀಗೆ ದುರ್ಗಂಧದ ಹುಳುವಿನ ಮೊಟ್ಟೆಯನ್ನು ನಾಶ ಮಾಡುತ್ತವೆ. ರಾಸಾಯನಿಕ ನಿಯಂತ್ರಣ, ಕೆಮಿಕಲ್ ಕಂಟ್ರೋಲ್. ಹುಳಗಳ ಸಂಖ್ಯೆ ತುಂಬ ಹೆಚ್ಚಾದರೆ ಮಾತ್ರ ರಾಸಾಯನಿಕ ಸ್ಪ್ರೇ ಬಳಸಬೇಕು. ಅತಿಯಾದ ರಾಸಾಯನಿಕ ಬಳಕೆ ಇತರ ಉಪಯುಕ್ತ ಜೀವಿಗಳಿಗೂ ಹಾನಿ ಉಂಟಾಗಬಹುದು. ಹೀಗಾಗಿ ಮೊದಲು ಸಾವಯವ ವಿಧಾನವನ್ನು ಪ್ರಯತ್ನಿಸುವುದು ಉತ್ತಮ. ರೈತನು ದಿನವೂ ಹೊಲ ವೀಕ್ಷಣೆ ಮಾಡಿದರೆ ಹುಳುಗಳು ಮೊದಲ ಹಂತದಲ್ಲೇ ಪತ್ತೆಯಾಗುತ್ತವೆ. ಹಾಗಾಗಿ ಅವುಗಳನ್ನು ನಿಯಂತ್ರಿಸುವುದು ತುಂಬ ಸುಲಭ. ಪ್ರಕೃತಿಯೊಂದಿಗೆ ವಿಜ್ಞಾನದೊಂದಿಗೆ ಕೆಲಸ ಮಾಡಿದರೆ ಪ್ರತಿ ಕೀಟದ ಹಾನಿಯನ್ನು ಕೂಡ ನಿಯಂತ್ರಿಸಬಹುದು. ದುರ್ಗಂಧದ ಹುಳು ಪ್ರಕೃತಿಯ ಭಾಗವೇ, ಆದರೆ ಅದರ ನಿಯಂತ್ರಣ ನಮ್ಮ ಹೊಣೆ. ಪ್ರತಿ ಜೀವಿಯು ಪ್ರಕೃತಿಯ ಪುಸ್ತಕದ ಒಂದು ಪುಟ. ದುರ್ಗಂಧ ಹುಳು ಕೂಡ ಅದರಲ್ಲಿನ ಒಂದು ಅಧ್ಯಾಯ. ನಾವು ಅದನ್ನು ಕೇವಲ ಶತ್ರು ಎಂದು ನೋಡಿದರೆ ಅದರ ಬಗ್ಗೆ ನಮ್ಮ ತಿಳುವಳಿಕೆ ಅರೆಮಟ್ಟಿಗೆ ಮಾತ್ರ ಸೀಮಿತವಾಗುತ್ತದೆ. ಆದರೆ ವಿಜ್ಞಾನಿಯಾಗಿ ನೋಡಿದರೆ ಅದು ಪ್ರಕೃತಿಯ ಸುರಕ್ಷಾ ತಂತ್ರ, ರಕ್ಷಣೆಯ ಕಲೆಯ ಒಂದು ಜೀವಿ. ಆದರೆ ವಿಜ್ಞಾನಿಯಾಗಿ ನೋಡಿದರೆ ಇದು ಪ್ರಕೃತಿಯ ಸುರಕ್ಷಾ ತಂತ್ರ, ರಕ್ಷಣೆಯ ಕಲೆಯನ್ನು ಕಲಿಸುವ ಒಂದು ಜೀವಿ.
ಈ ಸಣ್ಣ ಹುಳು ಹೇಳುತ್ತದೆ, ರಕ್ಷಣೆಗೆ ದುರ್ಗಂಧ ಬೇಕಾದರೂ ಬದುಕು ಉಳಿಸಿಕೊಳ್ಳಿ. ಅದು ಪ್ರಕೃತಿಯ ಯುದ್ಧ ವಿಧಾನ, ನನ್ನ ಅಸ್ತಿತ್ವದ ಘೋಷಣೆ ಎಂದು. ರೈತರು ಇದರ ಹಾನಿಯನ್ನು ಅರಿತು ಸಾವಯವ ಮತ್ತು ವಿಜ್ಞಾನಾಧಾರಿತ ವಿಧಾನವನ್ನು ಅನುಸರಿಸಿದರೆ ನಾವು ಬೆಳೆಯನ್ನು ಉಳಿಸಿಕೊಳ್ಳಬಹುದು ಮತ್ತು ಪರಿಸರದ ಸಮತೋಲನಕ್ಕೂ ಸಹಾಯ ಮಾಡಬಹುದು. ಇದರಿಂದ ಇಂದು ನಾವೆಲ್ಲ ಕಲಿಯಬೇಕಾದ ಮುಖ್ಯ ಪಾಠವೇ, ಪ್ರಕೃತಿಯ ಶತ್ರುಗಳನ್ನು ವಿಜ್ಞಾನದಿಂದ ಗೆಲ್ಲಬಹುದು. ಪ್ರಕೃತಿಯಲ್ಲಿ ಎಲ್ಲ ಜೀವಿಗಳಿಗೂ ತಮ್ಮ ತಮ್ಮ ಪಾತ್ರವಿದೆ. ದುರ್ಗಂಧದ ಹುಳು ನಮಗೆ ಸ್ಮರಣೆ ಮೂಡಿಸುತ್ತದೆ, ಬದುಕು ಎಷ್ಟು ಚಿಕ್ಕದಾದರೂ ಅದರ ಅಸ್ತಿತ್ವ ಮಹತ್ವದ್ದು. ಹುಳುಗಳ ಹಾನಿಯಿಂದ ಜ್ಞಾನ ಬೆಳೆಯಲಿ, ವಿಜ್ಞಾನದಿಂದ ರೈತನ ಜೀವನ ಬೆಳೆಯಲಿ. ಪ್ರತಿ ಹುಳು, ಪ್ರತಿ ಸಸ್ಯ, ಪ್ರತಿ ಹನಿ ಮಣ್ಣಿನಲ್ಲಿಯೂ ಒಂದೊಂದು ಕತೆ ಇದೆ. ದುರ್ಗಂಧದ ಹುಳುವಿನ ಕತೆ ಅದು ಕೇವಲ ಹಾನಿಯ ಕಥೆಯಲ್ಲ, ಅದು ಪ್ರಕೃತಿಯ ಜ್ಞಾನಪಾಠ. ಇದು ನಮ್ಮ ಹೊಲಗಳಿಗೆ ಬಂದರೂ ಅದರ ಹಿಂದೆ ಇರುವ ವಿಜ್ಞಾನವನ್ನು ನಾವು ತಿಳಿದಾಗ ಪ್ರತಿ ರೈತರು ವಿಜ್ಞಾನಿಯಾಗುತ್ತಾನೆ. ಹೀಗಾಗಿ ನೆನಪಿರಲಿ, ಪ್ರಕೃತಿಯ ಶತ್ರುವನ್ನು ದೂರ ಮಾಡಲು ಪ್ರಕೃತಿಯ ಜ್ಞಾನವೇ ಅಸ್ತ್ರ. ಈ video ಇಷ್ಟ ಆದರೆ like ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you so much.